ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಎಂಟನೇ ತರಗತಿ ಕನ್ನಡದ ಮೌಲ್ಯಾಂಕನ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಹು ನಿರೀಕ್ಷಿತ ಪ್ರಶ್ನೆಗಳು ಬೇಕು ಅಂತ ಸುಮಾರು ಕಮೆಂಟ್ ನೋಡಿದೆ. ಟಾರ್ಗೆಟ್ ಥರ್ಟಿ ಪ್ಲಸ್ಸಲ್ಲಿ ಪಾಸಿಂಗ್ ಪ್ಯಾಕೇಜಲ್ಲಿ ನಿಮಗೆ ಕ್ವಶನ್ಸ್ಗಳನ್ನು ಹೇಳ್ತಾ ಹೋಗ್ತೀನಿ. ನಿಮ್ಮ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪರೀಕ್ಷೆ ನಡೀತಾ ಇದೆ. ನಾನು ಏನೇನಿರ್ತೀನಿ ಅದನ್ನು ಚೆನ್ನಾಗಿ ಗ್ರಹಿಸ್ಕೊಡ್ರಿ, ಚೆನ್ನಾಗಿ ಈ ಥರ ಪ್ರಿಪೇರ್ ಮಾಡಿಕೊಡ್ರಿ, ಖಂಡಿತವಾಗಿ ನಿಮಗೆ ಹೆಚ್ಚು ಅಂಕಗಳು ಸಿಗ್ತವೆ. ಇದೇ ಥರದ ವಿಡಿಯೋಗಳನ್ನು ಆಲ್ರೆಡಿ ನಾನು ಎರಡು ಕ್ವಶನ್ ಪೇಪರ್ನ ಬಿಡಿಸಿದ್ದೀನಿ ಆನ್ಸರೊಂದಿಗೆ. ಅವುಗಳ ಲಿಂಕ್ ಬೋರ್ಡ್ನವರು ಬಿಟ್ಟಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಸಹಿತ ತಾವುಗಳು ನೋಡ್ಕೊಂಡು ಹೋಗಲೇಬೇಕು, ಯಾಕೆಂದರೆ ಅದೇ ಮಾದರಿಯಲ್ಲಿ ಪ್ರಶ್ನೆಗಳು ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಿರ್ತದೆ. ವಿಡಿಯೋನ ಲೈಕ್, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಸೊ ನೋಡುವ ಏನೆಲ್ಲ ಇಂಪಾರ್ಟೆಂಟ್ ಇದ್ದಾವೆ ಅಂತ. ಸೊ ವಿದ್ಯಾರ್ಥಿಗಳೇ, ಸೊ ಮೊದಲಿಗೆ ಮಗ್ಗದ ಸಾಹೇಬ ಅಂತಕ್ಕಂಥ ಪಾಠ ನೋಡೋಣ. ಆ ಪಾಠದಲ್ಲಿ ಎರಡು ಚಿತ್ರಗಳು ಬರ್ತವೆ. ಆ ಚಿತ್ರದ ಮೇಲೆ ಸಹಿತ ಪ್ರಶ್ನೆಗಳು ಬರ್ಬೋದು, ಅಥವಾ ಆ ಪಾಠದಲ್ಲಿ ಗದ್ಯ ಭಾಗವನ್ನು ಕೊಟ್ಟು ಅದರ ಮೇಲೇನೂ ಕೂಡ ನಿಮಗೆ ಅಲ್ಲೇ ಮೇಲೆ ಇರ್ತಕ್ಕಂಥ ಗದ್ಯ ಭಾಗ ಓದಿ ಪ್ರಶ್ನೆಗೆ ಉತ್ತರಗಳನ್ನು ಬರೀತಕ್ಕಂಥದ್ದು ಕೇಳ್ಬೋದು. ಕನ್ನಡದ ವ್ಯಾಕರಣಗಳಲ್ಲಿ ವರ್ಣಮಾಲೆ ಮೇಲೆ ಒಂದು ಪ್ರಶ್ನೆ ನಿಮಗೆ ಖಂಡಿತ ಬರ್ಬೋದು. ಸ್ವರ, ವ್ಯಂಜನ, ಅವರ್ಗೀಯ ವ್ಯಂಜನ, ಅನುನಾಸಿಕ, ಓಕೆನಾ? ಈ ಥರದ ಮೇಲೆ ನಿಮಗೆ ಖಂಡಿತವಾಗಿ ಪ್ರಶ್ನೆಗಳು ಬರ್ತಕ್ಕಂಥದ್ದು ಚಾನ್ಸ್ ಇದೆ. ಇಷ್ಟೋದ್ರೆ ಮಗ್ಗದ ಸಾಹೇಬದ ಮೇಲೆ ಎರಡು ಮೂರು ಮಾರ್ಕ್ಸು ಆರಾಮಾಗಿ ತಗೋತೀರಿ. ಇನ್ನು ನೀರು ಕೊಡದ ನಾಡಿನಲ್ಲಿ ಅಂತಕ್ಕಂಥ ಪಾಠಕ್ಕೆ ಹೋಗೋಣ. ಅಲ್ಲಿನೂ ಕೂಡ ನಿಮಗೆ ಚಿತ್ರಗಳಿದಾವೆ. ಆ ಚಿತ್ರ ಕೊಟ್ಟು ಅದರ ಮೇಲೆ ಪ್ರಶ್ನೆಗಳು ಬರ್ಬೋದು, ಅಥವಾ ಆ ಪಾಠದ ಮೇಲೆ ಗದ್ಯ ಭಾಗವನ್ನು ಕೊಟ್ಟು ಅದರ ಮೇಲೆ ಮೇಲೆ ಓದಿನ ಪ್ರಶ್ನೆಗೆ ಉತ್ತರಗಳನ್ನು ಕೊಡ್ಬೋದು. ಆಮೇಲೆ ವ್ಯಾಕರಣದಲ್ಲಿ ಈ ಪಾಠದಲ್ಲಿ ನೀವು ಗುಣಿತಾಕ್ಷರಗಳು, ಸಂಯುಕ್ತಾಕ್ಷರಗಳು, ಪದಗಳು, ಸಂಯುಕ್ತಾಕ್ಷರ ಪದಗಳು, ತತ್ಸಮ ತದ್ಭವದ ಮೇಲೆ ಖಂಡಿತವಾಗಿ ಪ್ರಶ್ನೆಗಳು ಬರ್ತವೆ. ಸುಮಾರು ನಾಲ್ಕು ಮಾರ್ಕ್ಸ್ ಆದರೂ ನೀವೇನು ಮಾಡ್ತೀರಿ ಅಂದರೆ ನೀರು ಕೊಡದ ನಾಡಿನಲ್ಲಿ ಅಂತಕ್ಕಂಥ ಪಾಠದ ಮೇಲೆ ತಗೋತೀರಿ. ಚಿತ್ರದ ಮೇಲೆ ಚಿತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿರ್ತವೆ ಹಿಂದೆ, ಅದನ್ನೇ ಓದಬೇಕು. ಅದರ ಮೇಲೆ ರಿಲೇಟೆಡ್ ಆಗಿರ್ತಕ್ಕಂಥ ಪ್ರಶ್ನೆಗಳು ಬರ್ತವೆ. ಇಲ್ಲದೇ ಇದ್ರೆ ಗದ್ಯ ಭಾಗ ಕೊಟ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ವ್ಯಾಕರಣದ ಮೇಲಂತನೂ ಕೂಡ ಈ ಗುಣಿತಾಕ್ಷರ, ಸಂಯುಕ್ತಾಕ್ಷರ, ತತ್ಸಮ ತದ್ಭವದ ಮೇಲೆ ಎರಡು ಪ್ರಶ್ನೆ ಆದರೂ ಖಂಡಿತವಾಗಿ ಬಂದೇ ಬರ್ತವೆ. ಅದನ್ನು ನೋಡ್ಕೊಂಡು ಹೋಗಿ. ಇನ್ನು ತಲಕಾಡಿನ ವೈಭವದಲ್ಲಿನೂ ಕೂಡ ಚಿತ್ರಗಳಿದ್ದಾವೆ. ಅಲ್ಲಿನೂ ಕೂಡ ಚಿತ್ರದ ಮೇಲೆ ಪ್ರಶ್ನೆಗಳು ಬರ್ಬೋದು. ಚಿತ್ರ ಇರಲಿಲ್ಲ ಅಂದ್ರೆ ಅದೇ ಪಾಠದ ಹಿಂದೆ ಇರ್ತಕ್ಕಂಥ ಪ್ರಶ್ನೆಗಳ ಮೇಲೇನೆ ಗದ್ಯ ಭಾಗವನ್ನು ಕೊಟ್ಟು ಅದರ ಮೇಲೆ ಉತ್ತರ ಬರಲಿಕ್ಕೆ ನಿಮಗೆ ಕೇಳ್ತಾರೆ. ಈ ಪಾಠದಲ್ಲಿ ಕನ್ನಡದ ಸ್ವರ ಸಂಧಿಗಳಿದ್ದಾವೆ. ಸೊ ಕನ್ನಡದ ಸ್ವರ ಸಂಧಿಗಳಲ್ಲಿ ವಿಶೇಷವಾಗಿ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿಗೆ ಉದಾಹರಣೆಗಳನ್ನ ಬರಬಹುದು. ಅಲ್ಲಿರ್ತಕ್ಕಂಥ ಉದಾಹರಣೆಗಳನ್ನ ಚೆನ್ನಾಗಿ ಅರ್ಥಕೊಂಡು ಹೋಗಿ. ಸೊ ಹೇಳಿದ್ದೀನಿ, ಚಿತ್ರ ಇಲ್ಲಾಂದ್ರೆ ಗದ್ಯ ಭಾಗ ಫಿಕ್ಸ್ ಕ್ವಶನ್. ಸಾರ್ಥಕ ಬದುಕಿನ ಸಾಧಕ ಅಂತಕ್ಕಂಥ ಪಾಠದ ಮೇಲೇನೂ ಕೂಡ ನಿಮಗೆ ಗದ್ಯ ಭಾಗ ಕೊಟ್ಟು ಅದರ ಮೇಲೆ ಅರ್ಥಗ್ರಹಣದ ಆಧಾರಿತ ಪ್ರಶ್ನೆಗಳು ಬರ್ಬೋದು. ವಿಭಕ್ತಿ ಪ್ರತ್ಯಯಗಳ ಮೇಲೆ ಒಂದು ಕ್ವಶನ್ ಗ್ಯಾರಂಟಿಯಾಗಿ ಬರ್ತದೆ. ಹೂವಾದ ಹುಡುಗಿ ಪಾಠ, ಅಲ್ಲಿನೂ ಕೂಡ ಚಿತ್ರ ಇದೆ. ಆಮೇಲೆ ಇಲ್ಲಿ ವಿಶೇಷವಾಗಿ ವ್ಯಾಕರಣ ಇದೆ, ನಾಮವಾಚಕಗಳು, ಸರ್ವನಾಮಗಳು ಬಹಳ ಇದಾವೆ. ಓಕೆನಾ? ಸುಮಾರು ಒಂದು ಐದಾರು ಕನ್ಸೆಪ್ಟ್ ಇದಾವ. ಆದ್ರೆ ಎಲ್ಲವನ್ನು ಕೂಡ ನೀವೇನ್ ಮಾಡ್ಕೊಳ್ಬೇಕಾಗ್ತದೆ, ಚೆನ್ನಾಗಿ ಗ್ರಹಿಸ್ಬೇಕಾಗ್ತದೆ. ಇಲ್ಲಿನೂ ಕೂಡ ಎರಡು ಮೂರು ಮಾರ್ಕ್ಸನ್ನು ನೀವು ಹೂವಾದ ಹುಡುಗಿ ಪಾಠದಿಂದ ಪಡಿತೀರಿ.
ಇನ್ನು ಯಶೋಧರೆ ಪಾಠದಲ್ಲಿನೂ ಕೂಡ ನೀವು ಚಿತ್ರಾಧಾರಿತ ಪ್ರಶ್ನೆಗಳಿದಾವ, ಅಥವಾ ಚಿತ್ರ ಇರಲಿಲ್ಲ ಅಂದ್ರೆ ಗದ್ಯ ಭಾಗದ ಮೇಲೆ ಪ್ರಶ್ನೆಗಳು ಬರ್ತಾವ. ಇಲ್ಲಿ ವ್ಯಾಕರಣಗಳಲ್ಲಿ ಲಿಂಗ, ವಚನ ಮತ್ತು ವಾಕ್ಯಗಳ ಪ್ರಕಾರದ ಮೇಲೆ ಎಸ್ ವಾಕ್ಯದಲ್ಲಿ ಅಂದ್ರೆ ವಿಶೇಷವಾಗಿ ಕರ್ತು ಕರ್ಮ ಕ್ರಿಯಾಪದ ಇದೆ, ಅದನ್ನು ನೋಡ್ಕೊಳ್ರಿ. ಅಮ್ಮ ಪಾಠದ ಮೇಲೇನೂ ಕೂಡ ನಿಮಗೆ ಚಿತ್ರದ ಮೇಲೆ ಪ್ರಶ್ನೆಗಳು ಬರೋ ಸಾಧ್ಯತೆ ಇದೆ. ಇಲ್ಲಾಂದ್ರೆ ಗದ್ಯ ಭಾಗ ಕೊಟ್ಟು ಅದರ ಮೇಲೆ ಉತ್ತರಗಳನ್ನ ಬರ್ಲಿಕ್ಕೇನು ಕೂಡ ಕೊಡ್ಬೋದು. ಇಲ್ಲಿನೂ ಕೂಡ ಸಂಧಿಗಳ ಪ್ರಕಾರದ ಮೇಲೆ ಅಂದ್ರೆ ವ್ಯಂಜನ ಸಂಧಿಗಳಿದಾವಲ್ಲ ಅದರ ಮೇಲೆ ನಿಮಗೆ ಖಚಿತವಾದ ಪ್ರಶ್ನೆಗಳು ಬರ್ತವೆ, ವಾಕ್ಯದ ಪ್ರಕಾರಗಳು ಬರ್ತವೆ. ಸಾಮಾನ್ಯ, ಮಿಶ್ರ, ಸಂಯೋಜಿತ ಅಥವಾ ಸಂಯುಕ್ತ ವಾಕ್ಯ ಅಂತ ಹೇಳ್ತೀವಿ. ಸಪ್ತಾಕ್ಷರಿ ಮಂತ್ರ ಪಾಠದಲ್ಲಿ ಸಂದರ್ಭದಲ್ಲಿ ವಾಕ್ಯಗಳನ್ನ ಬರ್ತಕ್ಕಂಥ ಚಾನ್ಸಸ್ ಇದೆ. ಯಾಕಂದ್ರೆ ಮಾಡೆಲ್ ಕ್ವಶನ್ ಪೇಪರ್ ಮೇಲೆ ಇದೇ ಪಾಠದ ಸಂದರ್ಭದ ವಾಕ್ಯಗಳನ್ನ ಕೊಟ್ಟಿದ್ರು, ಚಿತ್ರಾಧಾರಿತ ಪ್ರಶ್ನೆಗಳು ಬರ್ಬೋದು, ಸಂದರ್ಭನೂ ಕೂಡ ಕೊಡ್ಬೋದು. ಆಮೇಲೆ ಎಲ್ಲಾ ಪದ್ಯಗಳಲ್ಲಿನೂ ಕೂಡ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಪದ್ಯದ ಸಾಲುಗಳನ್ನ ಕೊಡ್ತಾ ಇದ್ದಾರೆ. ಆ ಪದ್ಯದ ಸಾಲಿಗನ ಅನುಗುಣವಾಗಿ ನೀವು ಗ್ರಹಿಸಿಕೊಂಡು ಅದರ ಭಾವವನ್ನ ಅರಿತುಕೊಂಡು ಪ್ರಶ್ನೆಗಳನ್ನ ಬರಿಬೋದು. ಅದು ಕನ್ನಡಿಗರ ತಾಯಿ ಪದ್ಯ ಇರ್ಬೋದು, ಭಾರತೀಯತೆ ಪದ್ಯ ಇರ್ಬೋದು, ಗೆಳೆತನ ಇರ್ಬೋದು, ಬಹುಮಾನ ಅಂತಕ್ಕಂಥ ಪದ್ಯ ಇದೆಯಲ್ಲ ಅದು ಕೂಡ ಅದರ ಮೇಲೆ ಅವೇ ಪದ್ಯದ ಒಂದೊಂದು ಸ್ಟಾನ್ಸ ಕೊಟ್ಟು ನಿಮ್ಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಕೆಳಗಡೆ ಪ್ರಶ್ನೆ ಕೊಡ್ತಾರೆ, ಮೇಲೆ ಇರ್ತದ. ಬಟ್ ಅದನ್ನ ಸರಿಯಾಗಿ ವಾಕ್ಯ ಪೂರ್ತಿ ಮಾಡಿ ನೀವೇನ್ ಮಾಡ್ಬೇಕಾಗ್ತದ, ಉತ್ತರಗಳನ್ನ ಬರಿಬೇಕಾಗ್ತದ. ತುಂಬಾ ಸರಳವಾಗಿರ್ತಕ್ಕಂಥ ಇರ್ತದ. ನಿಮ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ವಚನಾಮೃತ ಅಂತಕ್ಕಂಥದ್ದು. ಆಮೇಲೆ ಎಸ್ ಅದರಲ್ಲಿ ಯಾಕಂದ್ರೆ ವಿಶೇಷವಾಗಿ ಅವ್ರು ಏನ್ ಮಾಡ್ತಾ ಇದ್ದಾರೆ, ಮೂರ್ ಮಾರ್ಕ್ಸಿಗೆ ಒಂದು ವಚನಗಳನ್ನ ಕೊಟ್ಟು ಅದರ ಮೇಲೆ ಮೌಲ್ಯ ಆಧರಿಸಿ ಸಾರಾಂಶವನ್ನು ಬರೀತಕ್ಕಂಥ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಇದನ್ನ ಖಂಡಿತವಾಗಿ ರೂಢಿಸ್ಕೊಂಡು ಹೋಗಿ ಇದನ್ನ ಕಲ್ಕೊಳ್ರಿ, ಓಕೆನಾ? ನಾನು ಉತ್ತರಗಳನ್ನ ಸಹಿತನು ಕೊಟ್ಟಿದ್ದೀನಿ. ಆಮೇಲೆ ನಿಮಗೆ ಪದ್ಯಭಾಗ ಮತ್ತೆ ಗದ್ಯಭಾಗ ಎರಡರಲ್ಲಿನೂ ಕೂಡ ಸೊ ಕವಿ ಅಥವಾ ಸಾಹಿತ್ಯ ಎಲ್ಲ ಸುಳಿವುಗಳನ್ನ ಕೊಡ್ತಾರೆ. ಅವರ ಹೆಸರು, ಮೊದಲಿನ ಹೆಸರು, ಜನ್ಮಸ್ಥಳ, ಕಾಲ, ಓಕೆ, ಕೃತಿನ, ಬಿರುದು ಎಲ್ಲವನ್ನ ಕೊಡ್ತಾರೆ. ಅದನ್ನ ವಾಕ್ಯ ರೂಪದಲ್ಲಿ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಬರಿಬೇಕು. ಸೊ ಇದಕ್ಕೆ ನೀವೇನ್ ಮಾಡ್ತೀರಿ, ಸೊ ಮೊದಲೇ ನಿಮ್ಮ ಪುಸ್ತಕದಲ್ಲಿ ಇರ್ತಕ್ಕಂಥವುಗಳನ್ನ ಚೆನ್ನಾಗಿ ಓದಿ, ಓಕೆನಾ? ಅದನ್ನ ಓದ್ಕೊಂಡ್ರೆ ಸಾಕು. ಅದೇ ಸುಳಿವುಗಳ ಮೇಲೆ ನೀವೇನ್ ಮಾಡ್ಬೇಕಾಗ್ತದ, ವಾಕ್ಯಗಳನ್ನ ರಚನೆ ಮಾಡಿ ಅರ್ಥಪೂರ್ಣವಾಗಿ ಬರೆದ್ರೆ ಅದರ ಒಂದು ಪ್ರಶ್ನೆಗೆ ಉತ್ತರದ ಅಂಕ ಸರಿಯಾಗಿ ಬರ್ತದ. ಇನ್ನು ಅಲಂಕಾರದ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. ವಿಶೇಷವಾಗಿ ಉಪಮಾನ ಅಲಂಕಾರದ ಮೇಲೆ ಪ್ರಶ್ನೆಗಳೇ ಕೇಳ್ತಾ ಇದ್ದಾರೆ. ಸೊ ಉಪಮಾ ಅಲಂಕಾರಕ್ಕೆ ಇರ್ತಕ್ಕಂಥ ವಾಕ್ಯಗಳನ್ನ ಅದರಲ್ಲಿ ಉಪಮೇಯ, ಉಪಮಾನ, ಉಪಮಾವಾಚಕ ಶಬ್ದ, ಸಮಾನ ಧರ್ಮ, ಸಮನ್ವಯ, ಅದನ್ನೆಲ್ಲ ಹಂತಗಳನ್ನ ನೀವು ಬರೆದ್ರೇನೆ ನಿಮ್ಗೆ ಅಂಕಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಕೊಡ್ತಾರೆ. ಇನ್ನ ಪತ್ರಲೇಖನಕ್ಕೆ ಬಂದಾಗ ಸ್ನೇಹಿತರೆ, ತಂದೆಗೆ, ತಾಯಿ, ಗೆಳೆಯ, ಗೆಳತಿ, ಸ್ನೇಹಿತ ಅಥವಾ ಸ್ನೇಹಿತೆಗೆ, ಓಕೆನಾ? ಅಲ್ಲಿ ವೈಯಕ್ತಿಕ ಪತ್ರ ಇದೆ, ಮತ್ತೆ ಈ ಮನವಿ ಪತ್ರಗಳನ್ನ ಸಹಿತನೂ ಕೂಡ ಇದಾವೆ. ನಿಮ್ಮ ಎಕ್ಸಾಮಲ್ಲಿ ಏನ್ ಮಾಡಿದ್ರು, ಮಾಡೆಲ್ ಕ್ವಶನ್ ಪೇಪರಲ್ಲಿ ಮನವಿ ಪತ್ರ ಕೊಟ್ಟಿದ್ರಲ್ಲ, ಸೊ ಈಗ ನೀವು ಎರಡನ್ನೂ ಕಲ್ಕೊಂಡು ಹೋಗಿ. ತಂದೆ ತಾಯಿ, ಗೆಳೆಯ ಗೆಳತಿ, ಸಹೋದರ ಸಹೋದರಿಗೆ ಬರೀತಕ್ಕಂಥ ಪತ್ರ ಮೇಲೆ ನಿಮಗೆ ಭಾವಿಸಿಕೊಂಡು ಏನನ್ನ ಭಾವಿಸಿಕೊಂಡು ಅಂತ ಕೇಳ್ತಾರಲ್ಲ ಅದನ್ನ ಬರಿಬೇಕು, ಓಕೆನಾ? ಅದನ್ನು ಕೂಡ ಮನವಿ ಪತ್ರಗಳ ಜೊತೆಗೆ ಈ ತಂದೆ ತಾಯಿಗೆ ಬರೀತಕ್ಕಂಥ ಪತ್ರಗಳನ್ನ ಸಹಿತ ಕಲ್ಕೊಂಡು ಹೋಗಿ, ಅಲ್ಲಿಂದನೂ ಕೂಡ ಪ್ರಶ್ನೆ ಬರ್ಬೋದು. ವಿಶೇಷವಾಗಿ ಅವರು ನಮಗೆ ಮಾಡೆಲ್ ಕ್ವಶನ್ ಪೇಪರಲ್ಲಿ ಕೊಟ್ಟಿಲ್ಲ, ಯಾವುದು ಪ್ರಬಂಧಗಳನ್ನ ಕೊಟ್ಟಿಲ್ಲ, ಗಾದೆ ಮಾತುಗಳ ಮೇಲೆ ಪ್ರಶ್ನೆಗಳನ್ನ ಕೊಟ್ಟಿಲ್ಲ. ಬಟ್ ಆದರೂ ಕೂಡ ನಿಮ್ಮ ಕನ್ನಡದಲ್ಲಿರ್ತಕ್ಕಂಥ ನಿಮಗೆ ಎಷ್ಟು ಗಾದೆ ಮಾತುಗಳಿದ್ದಾವೆ, ಎಷ್ಟು ನಿಬಂಧಗಳಿದಾವಲ್ಲ ಪ್ರಬಂಧ, ಅವುಗಳನ್ನು ಸಹಿತ ನೋಡ್ಕೊಂಡೋಗಿ. ಅದು ಕೂಡ ಪ್ರಶ್ನೆ ಬಂದರೆ ಬರ್ತಕ್ಕಂಥ ಚಾನ್ಸಸ್ ತುಂಬಾ ಇದ್ದಾವೆ. ಸೊ ಹೋಪ್ ಸ್ನೇಹಿತರೆ, ಇಷ್ಟು ನಾನು ಹೇಳಿದ್ದನ್ನೆಲ್ಲ ನೋಡ್ಕೊಂಡೋದ್ರೆ ಖಂಡಿತವಾಗಿ ನಿಮಗೆ ಮೂವತ್ತಕ್ಕೆ ಹೆಚ್ಚು ಅಂಕಗಳನ್ನೇ ಗಳಿಸ್ತೀರಿ ಅಂತ ಹೇಳ್ತಾ, ಸೊ ವಿಡಿಯೋ ಹೇಗನಿಸಿತು ಅನ್ನೋದನ್ನು ಕಮೆಂಟಲ್ಲಿ ಹೇಳಿ. ಎರಡು ಕ್ವಶನ್ ಪೇಪರನ್ನು ಬಿಡಿಸಿದ್ದೀನಿ, ಒಂದು ಮಾಡೆಲ್ ಕ್ವಶನ್ ಪೇಪರ್, ಬೋರ್ಡ್ನ ಕ್ವಶನ್ ಪೇಪರ್ ಇದೆ, ಅದನ್ನು ಸಹಿತ ನೋಡ್ಕೊಡ್ರಿ. ಆಮೇಲೆ ಎಂಟನೇ ತರಗತಿಯ ಕನ್ನಡದ ಎಲ್ಲ ಪಾಠಗಳ ಕ್ವಶನ್ ಆನ್ಸರ್ಗಳ ವಿಡಿಯೋಗಳು ಸಹಿತ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಇದಾವೆ. ಇನ್ನೂ ನಿಮಗೆ ಏನಾದರೂ ಕನ್ಫ್ಯೂಷನ್ ಇತ್ತಂದರೆ ಆ ವಚನಗಳ ಪಾಠದ ಮೇಲೆ ಮೌಲ್ಯಾಧಾರಿತ ಸಾರಾಂಶ ಬರೀಬಹುದಾಗಿರ್ಬೋದು, ಅಲಂಕಾರಕ್ಕಾಗಿರ್ಬೋದು, ಪತ್ರಲೇಖನಗಳಾಗಿರ್ಬೋದು, ಎನಿ ಡೌಟ್ಸ್ ಇತ್ತಂದರೆ ಖಂಡಿತವಾಗಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಗಳನ್ನು ಹಾಕಿ ನೋಡಿ. ಸಮಯ ಸಿಕ್ಕಿದ್ರೆ ಖಂಡಿತವಾಗಿ ಅವುಗಳ ಮೇಲೆ ನಾನು ವಿಡಿಯೋಗಳನ್ನು ಲೈನ್ ಅಪ್ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಯವರೆಗೆ ತಾವೆಲ್ಲರೂ ಕೂಡ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಸೊ ಫಸ್ಟ್ ಆಫ್ ಆಲ್ ವಿಡಿಯೋವನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಖಂಡಿತವಾಗಿ ತಾವೆಲ್ಲರೂ ಅವುಗಳಿಗೆ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗ್ತೀನಿ ಇನ್ನು.